ನೀವು ಯಾರಾದರೂ ಮೈಸೂರು ಸುತ್ತಮುತ್ತ ಇದ್ದು, ಮೈಸೂರಲ್ಲೇ ಇದ್ದು ಈ ಜಾಗನ ನೋಡಿಲ್ಲ ಅಂದರೆ ಖಂಡಿತ ಒಂದ್ಸಲ ವಿಸಿಟ್ ಮಾಡಿ. ಜಾತ್ರೆ ಮುಗ್ದಿದ್ರು ಜನ ಮಾತ್ರ ಖಾಲಿ ಆಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಕಾರ್ ಪಾರ್ಕ್ ಮಾಡಿದ್ಮೇಲೆ ತೋರಿಸ್ತೀನಿ. ಎಷ್ಟು ಒಂದು 2 ಮಂತ್ಸ್ದು photo Shoot ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ನನ್ನ ಹೆಸರು ಕಾವ್ಯ, ನಾನು ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸುತ್ತೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈ ಮೈಸೂರು ಸುತ್ತಮುತ್ತ ಯಾರಾದರೂ ಇದ್ದರೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಈಗಷ್ಟೇ ಒಂದು 3 ಡೇಸ್ ಮುಂದೆ ಸುತ್ತೂರ್ದು ಜಾತ್ರೆ ಎಲ್ಲ ಇತ್ತು. ಜಾತ್ರೆ ಟೈಮಲ್ಲಿ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಅಲ್ಲಿ ಸುತ್ತೂರಲ್ಲಿ ಟೆಂಪಲ್ ಮತ್ತು ಸುತ್ತಮುತ್ತ ಜಾಗ ಎಲ್ಲ, ಮತ್ತು ಎಷ್ಟು ಕಿಲೋಮೀಟರ್ ಆಗುತ್ತೆ ಮೈಸೂರಿಂದ ಎಲ್ಲನೂ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತು ನನ್ನ ಸಿಸ್ಟರ್ದು ಮಗುಗೆ 2 ಮಂತ್ಸ್ ಕಂಪ್ಲೀಟ್ ಆಯಿತು. 2 ಮಂತ್ಸ್ದು photo Shoot ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಅದಕ್ಕೂ ಮುಂಚೆ ನಾನಿವಾಗ ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಈಗ ರೆಡಿ ಆಗೋಕ್ಕೆ ನಾನು ಈ ಹನಿ ಕಲರ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಇರೋ ಅಂಥ ಒಂದು ಸಿಲ್ಕ್ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್, ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇವತ್ತು ಈ ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಡಿ ಆಗೋದಕ್ಕಿಂತ ಮುಂಚೆ ನಮ್ಮ ಪಾಪುಗೆ ಫೋಟೋ ಎಲ್ಲ ಶೂಟ್ ಮಾಡಿಬಿಟ್ಟು, ಅಷ್ಟರಲ್ಲಿ ನನ್ನ ಮಗಳು ಮಲಗಿದ್ದಾಳೆ, ಅವಳಿಗೂ ಕೂಡ ಎಲ್ಲ ಊಟ ಮಾಡಿಸಿ ರೆಡಿ ಆಗಿ ಹೊರಡೋಣ. ಹೇಗಿರುತ್ತೆ ಏನು ಅನ್ನೋದನ್ನು ತೋರಿಸ್ತೀನಿ. ಅಲ್ಲಿಗಂಟ ಹೇಗೆ photo Shoot ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ಕೊಂಡು ಬನ್ನಿ. ಹಾಗೆ ಚಿಕ್ಕ ಮಕ್ಳುಗಳ ಡ್ರೆಸ್ಗಳಂತೂ ತುಂಬಾ ಪ್ರೀತಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪಿಂಕ್ಗೆ ವೈಟ್ ಕಲರಲ್ಲಿ ಫ್ಲವರ್ ಬಂದಿದೆ. ತುಂಬಾ ಕ್ಯೂಟಾಗಿರೋ ಅಂಥದ್ದು. ಮಕ್ಳುಗಳಿಗೆ ಹಾರ್ಡ್ ಆಗಿರೋ ಅಂಥದ್ದು ಹಾಕೋಕ್ಕಾಗೋದಿಲ್ಲ ಅಲ್ವಾ, ಅದರಲ್ಲಿ ಸಿಂಪಲ್ ಆಗಿರೋ ಅಂಥದ್ದನ್ನ ತೊಗೊಂಡಿದ್ದೀವಿ. ಅದೇ ಕಲರ್ದು ಫ್ಲವರ್ಸ್ ಕೂಡ ತೊಗೊಂಡಿದ್ದೀವಿ. ಯಾವ ಥರ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಗ ನಮ್ಗೆ ನೆನಪಾಗಿದ್ದು ಈ ಥರ ಬಟರ್ಫ್ಲೈ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಫ್ಲವರಲ್ಲೇ ಈ ಥರ 2 ಅಂತ ಬರೆದ್ಬಿಟ್ಟು ಒಂದು ಸೈಡು ಬಟರ್ಫ್ಲೈದು ಡಿಸೈನ್ನ ಮಾಡಿದ್ದೀವಿ. ಮಗು ಇನ್ನೂ ಮಲಗಿತ್ತು, ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ.
ಹಾಗೆ ಮಗು ಎದ್ದಿದ ತಕ್ಷಣ photo Shoot ಮಾಡೋಕ್ಕೆ ಅಂತ ಹೇಳಿ ಪಾಪುನ ಕರ್ಕೊಬಂದಿದ್ವಿ. ಸ್ವಲ್ಪ ಹೊತ್ತಾದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಫಸ್ಟು ಫೋಟೋಸ್ ಎಲ್ಲ ತೆಗಿಯೋಣ ಅಂತ ಅಂದ್ಬಿಟ್ಟು ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇತ್ತು. ಅದ್ರ ಫೋಟೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ಕೂಡ ಹೋಗಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ಈಗ ನಾನು ರೆಡಿ ಆಗಿದ್ದಾಗಿತ್ತು, ಲೇಟಾಗಿ ಹೋಗಿತ್ತು ನಾವು ಹೊರಟಾಗ. ಸೊ ಹಾಗಾಗಿ ನಾವು ಕಾರಲ್ಲೇ ಕೂತ್ಕೊಂಡು ವಿಡಿಯೋ ಮಾಡೋಣ ಅಂತ ನನ್ನ ಮಗಳಿಗೆ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಅವಳು ಹಾಯ್ ಮಾಡು ಅಂತ ಹೇಳಿದ್ರೆ ಅವಳಿಗೆ ಅವಾಗ ತಾನೇ ಮಲ್ಗೆ ಎದ್ದಿದ್ಲು ಅಲ್ವಾ, ಹಾಗಾಗಿ ಅವಳಿಗೆ ಸ್ವಲ್ಪನೂ ಫೋನ್ ನೋಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಮಕ್ಳುಗಳು ಮೂಡ್ ಯಾವ ಥರ ಇರುತ್ತೆ ಅಂತ ಗೊತ್ತಿರೋದಿಲ್ಲ ಅಲ್ವಾ. ಹಾಗಾಗಿ ನಾವು ಸುತ್ತೂರಿಗೆ ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಮನೇಲಿ ಎಲ್ಲರೂ ಹೋಗಿದ್ರು, ಬಟ್ ನಾವು ಹೋಗೋಕ್ಕಾಗಿರಲಿಲ್ಲ, ಒಂದ್ಸಲನೂ ನಾನು ನೋಡಿರಲಿಲ್ಲ. ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಸುತ್ತಮುತ್ತ ಜಾಗ ನೋಡ್ತಾ ಇರ್ಬೋದು, ಫುಲ್ಲು ಖಾಲಿ ಜಾಗ. ಇದನ್ನ ನೋಡ್ತಿದ್ರೆ ನನಗೆ ಆಸ್ಟ್ರೇಲಿಯಾದಲ್ಲಿ ಹೆಂಗೆ ಖಾಲಿ ಜಾಗ ಇರ್ತಿತ್ತೋ ಹಾಗೆ ಅನಿಸ್ತು. ನಾವು ಹತ್ತತ್ರ ಸುತ್ತೂರು ಒಳಗಡೆ ಬಂದಿದ್ದೀವಿ.
ಜಾತ್ರೆ ಮುಗ್ದಿದ್ರು ಜನ ಮಾತ್ರ ಖಾಲಿ ಆಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಕಾರ್ ಪಾರ್ಕ್ ಮಾಡಿದ್ಮೇಲೆ ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಜಾತ್ರೆ ಮುಗ್ದು 2 ಡೇಸ್ ಆದ್ರೂ ಜನ ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಬನ್ನಿ ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ.
ಹಾಗೆ ನಾವು ಇವಾಗಷ್ಟೇ ರೀಚ್ ಆದ್ವಿ. ಸುತ್ತೂರು ಯಾರಿಗೆ ತಾನೇ ಗೊತ್ತಿರೋದಿಲ್ಲ, ವರ್ಲ್ಡ್ ಫೇಮಸ್ ಅಂತಲೇ ಹೇಳ್ಬೋದು. ನಮ್ಮ ದೇಶದಲ್ಲಿ ಅಲ್ಲದೆ ಹೊರ ದೇಶಗಳಲ್ಲೂ ಎಲ್ರಿಗೂ ಗೊತ್ತೇ ಇರುತ್ತೆ. ಯಾಕೆ ಅಂದರೆ JSS ಸಂಸ್ಥಾಪನೆಗಳು ಏನೆಲ್ಲ ಇದೆಯೋ ಈ ಸುತ್ತೂರು ಮಠಾಧೀಶ್ವರಿಗೆ ಸೇರಿದ್ದು ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಹಾಗಾಗಿ ಈ ಸುತ್ತೂರು ಬಗ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. JSS ವಿಶ್ವವಿದ್ಯಾನಿಲಯ ಆಗಿರ್ಬೋದು, JSS school ಆಗಿರ್ಬೋದು, JSS hospital ಆಗಿರ್ಬೋದು, ಹೇಳ್ತಾ ಹೋದರೆ ತುಂಬಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ತುಂಬಾ ಜನ ಇದ್ರು. ನಾವು ಹೋದಾಗ ಇನ್ನು ಜಾತ್ರೆ ಆಗ್ತಿದೆಯೇನೋ ಅಂತ ಅನಿಸ್ಬೇಕು, ಆ ಥರ ಅನಿಸ್ತಿತ್ತು. ಹಾಗೆ ಎಲೆಕ್ಟ್ರಿಕ್ ಗಾಡಿಗಳಂತೂ ತುಂಬಾ ಇತ್ತು. ಜಾತ್ರೆ ಮುಗ್ದಿದ್ರು ಇಷ್ಟೊಂದು ರಶ್ ಇದೆ ಅಂದರೆ ಜಾತ್ರೆ ಟೈಮಲ್ಲಿ ಎಷ್ಟು ರಶ್ ಇತ್ತು ಅಂತ ನನಗಂತೂ ಗೊತ್ತಿರಲಿಲ್ಲ. ನನಗಂತೂ ಈ ದೇವಸ್ಥಾನ ನೋಡಿದ್ಮೇಲೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಜಾಗ. ಮೈಸೂರಲ್ಲೇ ಇದ್ದು ನಾವು ಈ ಜಾಗನ ನೋಡಿರಲಿಲ್ಲ ಅಂತ ಅಂದ್ಕೊಂಡೆ, ಇಷ್ಟು ದಿನ ನೋಡೋಕ್ಕಾಗಿರಲಿಲ್ಲ. ಬನ್ನಿ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಇವಾಗ. ಹಾಗೆ ನನ್ನ ಮಗಳಿಗಂತೂ ಆನೆ ಅಂದರೆ ತುಂಬಾ ಫೇವ್ರೇಟು. ಎಲ್ಲೋದ್ರೂ ಅವಳಿಗೆ ಆನೆ ಅಂತೂ ಕಾಣಿಸ್ಕೊಳ್ಳುತ್ತೆ.
ನಾವು ಇನ್ನೇನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಒಳಗಡೆ ಯಾವ ದೇವರು ಇರ್ಬೋದು ಅಂತ ಕೆಲವರಿಗೆ ಗೊತ್ತಿಲ್ಲದೆ ಇರೋರು ಇರ್ಬೋದಲ್ವ, ಅವ್ರಿಗೆ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಶಿವರಾತ್ರೇಶ್ವರ ಅಂತ ಹೇಳಿ ದೇವರು ಇರೋವಂಥದ್ದು. ಇಲ್ಲಿ ದೇವ್ರ ದರ್ಶನ ಕೂಡ ಮಾಡಿಕೊಂಡು ವಿಡಿಯೋನೂ ಕೂಡ ಮಾಡ್ಕೊಂಡಿದ್ದೆ. ನಾನು ವಿಡಿಯೋ ಮಾಡ್ಕೋಬೋದಾ ಅಂತ ಅಲ್ಲಿ ಒಳಗಡೆ ಅರ್ಚಕರಿಗೆ ಕೇಳಿದಾಗ ಹೌದು ಮಾಡ್ಕೋಬೋದು ಅಂತ ಹೇಳಿದ್ರು. ಹಾಗಾಗಿ ನೀವು ಕೂಡ ನನ್ನ ಜೊತೆಗೆ ದರ್ಶನ ಮಾಡಲಿ ಅಂತ ಹೇಳಿ ಒಂದು ವಿಡಿಯೋದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಕಳಶ ಎಲ್ಲ ಇಟ್ಟಿರೋದನ್ನ ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಈ ಚೋಳರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಈ ಸುತ್ತೂರು ಮಠನ ಸ್ಥಾಪಿಸಲಾಗಿತ್ತು ಅಂತ ನಾನು ಕೇಳಿದ್ದೆ. ನಿಮ್ಗೆ ಯಾರಿಗಾದ್ರೂ ಈ ಜಾಗದ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ನಾವು ಕೂಡ ತಿಳ್ಕೊತೀವಿ. ಹಾಗೆ ಇಲ್ಲಿ ಕಾರ್ಯಕ್ರಮಗಳೆಲ್ಲನೂ ಇತ್ತು, ಮಕ್ಕಳುಗಳೆಲ್ಲ ರೆಡಿಯಾಗಿ ಕೂತಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರಥ ಎಳೆಯೋದು ಕೂಡ ಇತ್ತು ದೇವ್ರದ್ದು. ಅದನ್ನು ಕೂಡ ನಾವು ನೋಡಿಕೊಂಡು ದರ್ಶನ ಮಾಡಿಕೊಂಡು ಬಂದಿದ್ವಿ. ನಾವು ಆಲ್ರೆಡಿ ಹೋದಾಗ ಸಂಜೆ 4 ಗಂಟೆ ಆಗಿತ್ತು. ಆದರೂ ಕೂಡ ತುಂಬಾ ಚೆನ್ನಾಗಿತ್ತು ವಾತಾವರಣ ಆಗಿರ್ಬೋದು, ಮತ್ತು ದೇವಸ್ಥಾನ ಸುತ್ತಮುತ್ತ ಜಾಗ ಆಗಿರ್ಬೋದು, ದೇವಸ್ಥಾನ ಒಳಗಡೆ ಆಗಿರ್ಬೋದು, ತುಂಬಾ ಇಷ್ಟ ಆಯಿತು ನಮಗಂತೂ. ಇನ್ನು ಔಟ್ಸೈಡ್ ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜಾತ್ರೆ ಥರ ಹೆಂಗೆ ತುಂಬಿದ್ದಾರೆ ಇನ್ನು ಅಂತ ಅಂದ್ಬಿಟ್ಟು. ಬಟ್ ಎಲ್ಲ ಓಕೆ. ಏನಂತ ಅಂದರೆ ರೋಡಲ್ಲಿ ಪ್ಲ್ಯಾಸ್ಟಿಕ್ನೆಲ್ಲ ಎಸೆಯೋದು, ಎಷ್ಟೇ ಕ್ಲೀನ್ ಮಾಡಿದ್ರು ಅವರು ಪುನಃ ಕಸ ಎಲ್ಲ ಹಂಡೋದು, ಅದಂತೂ ತುಂಬಾ ಒಂಥರ ಅನಿಸ್ತಾ ಇತ್ತು. ಯಾಕೆ ಅಂತ ಅಂದರೆ ಇಲ್ಲಿ ಅವರು ಎಷ್ಟು ಅಂತ ಕ್ಲೀನ್ ಮಾಡ್ತಾ ಇರ್ತಾರಲ್ವ, ಆದಷ್ಟು ನಾವೇ ತಿಳ್ಕೊಂಡು ಅದನ್ನು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಮ ಜಾಗನ ನಮ್ಮ ಸುತ್ತಮುತ್ತ ಇರೋರ್ಗಾಗಿರ್ಬೋದು ನಮಗಾಗಿರ್ಬೋದು ತುಂಬಾ ಒಳ್ಳೆಯದು ಅಂತ ಅನ್ಕೋತೀನಿ.
ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನೋಡಿದ್ರಿ ಅಲ್ವಾ, ನಾನೇ ನೋಡಿರ್ಲಿಲ್ಲ ಸುತ್ತೂರು ಇಷ್ಟು ದಿನದಿಂದ, ಜಾತ್ರೆನೂ ನೋಡಿರ್ಲಿಲ್ಲ, ಸುತ್ತೂರು ನೋಡಿರ್ಲಿಲ್ಲ. ದೇವಸ್ಥಾನ ತುಂಬಾನೇ ಚೆನ್ನಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ. ನೀವು ಯಾರಾದ್ರೂ ಮೈಸೂರು ಸುತ್ತಮುತ್ತ ಇದ್ದು, ಮೈಸೂರಲ್ಲೇ ಇದ್ದು ಈ ಜಾಗನ ನೋಡಿಲ್ಲ ಅಂದ್ರೆ ಖಂಡಿತ ಒಂದ್ಸಲ ವಿಸಿಟ್ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾರಾದ್ರೂ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ ಅಂತ ಹೇಳ್ತಾ ಬಾಯ್. ಚಿನ್ನು ಬಾಯ್ ಮಾಡು.